ಹಾವೇರಿ ಬಿಜೆಪಿ ವಿನ್ 60,000. ಯಾವನ 3 ಲಕ್ಷ ಅಂತ ಹೇಳ್ದ. ಇಲ್ಲ, ಯಾವನ ಒಬ್ಬ ಮಾಜಿ MLA 3 lakh ಅಂತ ಹೇಳಿದಪ್ಪ. ನೀ ಅಲ್ಲ 60,000ಕ್ಕೆ ಬಂದೆ. ನಾನು ಹೇಳ್ತಾ ನೋಡು, 1 ಲಕ್ಷದ ನಮ್ಮ ಕಾಂಗ್ರೆಸ್ ಗೆಲ್ತೈತಿ. ರಾಮು ಹಲ್ಲಪ್ಪ ಗೌಡ್ರ, ನೀನ್ ಇಲ್ಲಿ ಹೇಳಕ್ ಕರ್ಸಿಲ್ಲ ಹಾವೇರಿ ಬಿಜೆಪಿ ವಿನ್ 60,000 ಅಂತ. ಇಲ್ಲಿ ಎಡ್ಸಿಣಕ್ ಬಂದಿದೀಯನ? 1 ಲಕ್ಷದ ಗೆಲ್ತವೆ ಬಾ. ನಿಂದ ಏಟೈತ್ ನನ್ನ ಹತ್ರ ನೋಡೋಣ. ಕಟ್ಟಂಗಾರ ನಿಂದ ಏಟೈತ್ ಬಾ. ಉಕ್ಕಡಗಾದ್ರಿ ಕರ್ಬಸಜ್ಜನಾಣೆಗ ಹಾವೇರಿ ನಮ್ಮ ಗಡ್ಡದೇವ್ರ ಮಠ ಗೆದ್ದ ತೀರ್ತವೆ. ನಿನ್ನ ನನ್ನ ಬಾ ಹಾಲಪ್ಪ ಗೌಡ್ರ, ತಾಕತ್ತಿದ್ರ ಬಾ. 1 ಲಕ್ಷದ ಮೇಲೆ ಗೆಲ್ತವೆ. ಧರ್ಮಸ್ಥಳದ ಮಂಜುನಾಥ್ ನಾಣೆ, ನಮ್ಮ ಗಡ್ಡದೇವ್ರ ಮಠ 1 ಲಕ್ಷ ಓಟ್ ಮೇಲೆ ಬರ್ಕ. ಇದನ್ನ ರೆಕಾರ್ಡ್ ಮಾಡಿಕ ರಾಮು ಹಾಲಪ್ಪ ಗೌಡ್ರ. ಕಿಡ್ಡಿ ಮಾಡಕ್ ಬಂದೀಯ ಇಲ್ಲಿ? ನಾಚಿಕಾಗಲ್ಲ? ಮಣಿಪುರದಾಗ ಹೆಣ್ಮಕ್ಳು ಮೆರವಣಿಗೆ ಮಾಡಿದ್ರಲ್ಲ, ಅದು ನಾಚಿಕಾಗದಲ್ಲ? ಬಿಜೆಪಿ ಅಂತ ಬಂದಿದೆ ರಾಮು ಹಾಲಪ್ಪ ಗೌಡ್ರ. ಆ ಮಣಿಪುರದ ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿ ಗ್ಯಾಂಗ್ ರೇಪ್ ಮಾಡಿದ್ರಲ್ಲ, ನಾಚಿಕಾಗಲ್ಲ ನಿಮಗೆ? ಆಮೇಲೆ ಇಬ್ರು MLAಗಳು ಉತ್ತರ ಪ್ರದೇಶದಾಗ ಇಬ್ರು ಬಿಜೆಪಿ MLAಗಳು ಇಬ್ಬರನ್ನ ರೇಪ್ ಮಾಡಿ ಜೈಲ್ನಾಗ ಅದಾರ, ಕನ್ವಿಕ್ಷನ್ ಆಗೈತೆ ಅವ್ರಿಗೆ. ನಾಚಿಕಾಗಲ್ಲ ನಿನಗೆ? ಬಿಜೆಪಿ ಅಂತ ಬಂದು ಇಲ್ಲಿ ರಿಪೋರ್ಟ್ ಮಾಡ್ತೀಯಲ್ಲ, ತೆಗಿತೀಯ? ನಿನಗೆ ಮಾನ ಮರ್ಯಾದೆ ನಾಚಿಕೆದ್ರ ರಾಮ ಹಾಲಪ್ಪ ಗೌಡ್ರ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇದ್ರ ಇದನ್ನ ನನ್ನ ವಾನ್ಲೆ ಬಂದು ಹಾವೇರಿ ಬಿಜೆಪಿ 60,000 ವಿನ್ ಅಂತದಿಲ್ಲ, ಇದು ನೀನೇ ತೆಗಿಬೇಕು ಮಾನ ಮರ್ಯಾದೆ ಇದ್ರ. ಇಲ್ಲ ನನಗೆ ಕೇಳ ಪ್ರಶ್ನೆ ಉತ್ತರ ಹೇಳ. ಹಾವೇರಿ ವಿನ್ ಅಂತಂದೇಳಿ ಇದೇ ನಿಮ್ಮ ಬೊಮ್ಮ ಇದ್ದಾಗ ಇದರ ರಾಣೆಬೆನ್ನೂರ ಮೇಲೆ ನನ್ನ ಮನೆ ಮುರಿದು ಸಾಯ್ಸಕ್ ಬಂದದ್ದು ಕೇಸ್ ಆಗೈತಿ ತುಂಬಿ ಕೇಳ. Is also held responsible. ಅವನ ಯಾವನ CPI ಇದ್ದ. ನಾನು ಏನೋ ಒಂದು ಮಾತಾಡಕತ್ತಿದ್ರೆ ಬಂದುದಾನ ಇಲ್ಲಿ ಬಿಜೆಪಿ 60,000 ವಿನ್. ನಿನ್ ಯಾವನ್ ಕೇಳಿದಾನ? ನಿನ್ನ ಕೇಳಿದ್ನೆ ನಾನು? ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತಾ? ಆ ಗೆದ್ಕೊಂಡಿದ್ದಿ ನೀನು, ರೊಕ್ಕ ಹಂಚಿದ್ದಿ, ಗೆದ್ದಿದ್ದಿ, ಮಾಡಿದ್ದಿ, ನಿಮ್ ಜಾತಿನಿದ್ದಾನ ಮಾಡ್ಕೊಂಡಿದ್ದಿ ನೀನು. ನನಗೇನ ಬೊಮ್ಮ ಏನು ಮನ್ತನ ನಡೆಸ್ಯಾರ ನಂದ? ನನ್ನ ಮನೆ ಮುರಿಸಿದಾರ ಅವನಿಗೆ ರಾಣೆಬೆನ್ನೂರ MLA ಹೇಳಿ. ಏನು ಹುಡುಗಾಟಿಗೆ ಹಚ್ಚಿರ ನೀವು? ಹುಡುಗಾಟಿಗೆ ಮಾಡ್ತೀರನ? ಒಬ್ಬ ಲಾಯರ್ ಮನೆ ಮುರಿಯದ, ಅದ್ರ ಬಗ್ಗೆ ಮಾತಾಡ. ಈಗ ಪ್ರಜ್ವಲ್ ಅಲ್ಲಿ ವೇದಿಕೆ ಹಚ್ಕೊಂಡದಲ್ಲ, ಬಿಜೆಪಿ ಬಂದಾನ, ನಿಮ್ ಬಿಜೆಪಿ ಅವನು ಸೇರ್ಕೊಂಡದಾನ. ಪ್ರಜ್ವಲ್ ಬಗ್ಗೆ ಮಾತಾಡಿದಾನಿ. ಒಬ್ಬ ಕಾಕಿ ಹೆಣ್ಮಗಳನ್ನ ಬಟ್ಟಿ ಬಿಚ್ಚಿದ, ನಾಚಿಕಾಗಲ್ಲ ನಿಮಗೆ? ನಾಚಿಕಾಬೇಕು ನಿಮ್ ಜನ್ಮಕ. ಮಾನ ಮರ್ಯಾದೆ ನಾಚಿಕಿದ್ರೆ ತಿಳ್ಕೊಬೇಕು ನೀವು. ಬಂದದವನಿಲ್ಲಿ ಹಾವೇರಿ ಬಿಜೆಪಿ ವಿನ್ 60,000. ಆ ರುದ್ರಪ್ಪ ಲಮಾಣಿ, ಆ ಇವರು ಕೋಳಿವಾಡ, ಆಮೇಲೆ ಇವರು ಬ್ಯಾಡಗಿ MLA, ಆಮೇಲೆ ಹಾನಗಲ್ MLA, ಇವರೆಲ್ಲ ಏನು ಗೆಣಸ್ಕೆರದ್ರನ? ಈ ಹಿರೇಕೆರೂರ MLA, ಇಷ್ಟು ಮಂದಿ ಅಧಿಕಾರದಾಗಿದ್ದು ಗೆಣಸ್ಕೆರದ್ರ ಓಟ್ ಹಾಕ್ಸಿಲ್ಲ ಅವರು. ಬಂದ್ಬಿಟ್ಟಿಲ್ಲ 60,000 ವಿನ್ ಅಂತೇಳಿ ಬರ್ತಾರಿಲ್ಲ ನಾಟಕ ಮಾಡಕ.